ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಸಂಜೆ. ಎಲ್ಲರೂ ಹೇಗಿದ್ದೀರಾ? Welcome to SL Truck Vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೇದಾಗಿ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ, ಎಲ್ಲರಿಗೂ ಸಾರಿ. ಏನಕ್ಕಪ್ಪ ಅಂದರೆ ತುಂಬ ದಿವಸದ ನಂತರ ವಿಡಿಯೋ ಮಾಡ್ತಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ಕಾರಣ ಇದೆಯಪ್ಪ ಅಂದರೆ ತುಂಬಾ ತುಂಬ ಆರೋಗ್ಯದ ಸ್ವಲ್ಪ ಸಮಸ್ಯೆ ಇದ್ದಿದ್ದ ಕಾರಣ ಹುಷಾರಿಲ್ಲ, ಫುಲ್ಲು ಜ್ವರ, ಸುಸ್ತು, ಲೂಸ್ ಮೋಷನು, ಹೆಚ್ಚು ಕಮ್ಮಿ 4-5 ದಿನ. ಹಿಂಗಾಗಿ ಮತ್ತೆ ಒಂದು 3-4 ದಿನ ಹೋಗಿ ಮನೆಯಲ್ಲಿ ರೆಸ್ಟ್ ತಗೊಂಡು ಬಂದಿರೋ ಕಾರಣದಿಂದ ವೀಡಿಯೋಗಳು ಮೊಬೈಲ್ ಕಡೆ ಜಾಸ್ತಿ ಗಮನ ಕೊಟ್ಟಿದ್ದಿಲ್ಲ. ಹಾಗಾಗಿ ವೀಡಿಯೋಗಳು ಬಂದಿದ್ದಿಲ್ಲ. ಕೆಲವೊಬ್ಬರಿಗೆ ಗೊತ್ತಿದೆ, ಕೆಲವೊಬ್ರಿಗೆ ಗೊತ್ತಿಲ್ಲ. ಯಾಕಂದರೆ ಮೊಬೈಲ್ಗಳು ಯೂಸ್ ಮಾಡೋದು ಭಾಳ ಕಮ್ಮಿ ಮಾಡಿದ್ದೆ. ಯಾಕಪ್ಪ ಅಂದರೆ ಸುಸ್ತು, ಮಲಿಕೊಂಡು ಊಟನೇ ಸೇರ್ತಿರಲಿಲ್ಲ. ಇವೆಲ್ಲ ಆಗಿ ಸಮಸ್ಯೆ ಇರೋ ಕಾರಣದಿಂದ ವೀಡಿಯೋಗಳು ಎಡಿಟ್ ಮಾಡೋಕ್ಕಾಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ ಆಗಲಿಲ್ಲ. ಕ್ಷಮೆ ಇರಲಿ. ನಮಗೂ ಗಾಡಿಗೆ ಬಂದು ಇವತ್ತಿಗೆ 4 ದಿನ ಆಯಿತು. ನಮ್ಮ ಗಾಡಿನ ನಮ್ಮ ಓನರೇ ಓಡಿಸ್ತಾಯಿದ್ರು. ಒಂದು 2-3 ಟ್ರಿಪ್ ಏನೋ ನಮ್ಮ ಓನರೇ ಓಡಿಸಿದ್ರು. ಹಳೆ ಗಾಡಿ ನಿಂತಿತ್ತು. ಮೊನ್ನೆ ಹಳೆ ಗಾಡಿ ತಗೊಂಡು ನಾನು ಅದ್ರಾಗೆ ಬಂದು ಹಳೆ ಗಾಡಿ ಅವ್ರಿಗೆ ಕೊಟ್ಟು ಮತ್ತೆ ನನ್ನ ಗಾಡಿಗೆ ನಾನು ಎಕ್ಸ್ಚೇಂಜ್ ಆಗಿದ್ದೀನಿ. ಇನ್ನೊಂದು ಏನಪ್ಪ ಅಂದ್ರೆ ಈಗ 4 ದಿವಸ ಆಯಿತು ಗಾಡಿಗೆ ಬಂದು, ಆದ್ರೂ ವಿಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಊಟ ಸೇರ್ತಿಲ್ಲ ಮನುಷ್ಯನಿಗೆ. ಏನಾಗಿದೆ, ಊಟನೇ ಸೇರ್ತಿಲ್ಲ, ಬರೀ ಸುಸ್ತಾಗೋದು. ಏನಕ್ಕಪ್ಪ ಅಂದರೆ ಹೊಟ್ಟೆ ಹಸಿಯೋದು. ಊಟ ಮಾಡೋಣ ಅಂತ ಊಟ ತಗೊಂಡ್ರೆ ಒಂಥರ ಆಗೋದು, ಊಟ ಹೊಟ್ಟೆ ಹಸಿ ಇದಾಗೋದು, ವಾಮಿಟ್ ಬರಂಗಾಗೋದು. ಸ್ವಲ್ಪ ತಿಂದರೆ ಓಕೆ, ಜಾಸ್ತಿ ತಿನ್ನಕ್ಕೆ ಹೋದ್ರೆ ವಾಮಿಟ್ ಬರಂಗಾಗೋದು, ಮಕ್ಕೊಡ್ದಂಗೆ ಆಗೋದು. ಇದೇ ಕಾರಣದಿಂದ ಬರೀ ಸುಸ್ತು, ಊಟನೂ ಸೇರ್ತಿಲ್ಲ. ಹಂಗಾಗಿ ಮೊಬೈಲ್ ಕಡೆ ವಿಡಿಯೋ ಕಡೆ ಸ್ವಲ್ಪ ಗಮನನೇ ಕೊಟ್ಟಿಲ್ಲ, ಕ್ಷಮೆ ಇರಲಿ. ಬನ್ನಿ, ಇವತ್ತು ಫ್ರೀ ಇದ್ದೆ. ತುಂಬ ಜನ ಅಂದರೆ ತುಂಬ ಜನ ಮೆಸೇಜ್ ಹಾಕಿದ್ರೆ, ಅಣ್ಣ ವಿಡಿಯೋ ಬಂದಿಲ್ಲ, ವಿಡಿಯೋ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತೇಳಿ. ಅವರೆಲ್ಲರಿಗೂ ಸಾರಿ. ಮತ್ತು ಇನ್ಮೇಲೆ ಆ ಥರ ಆಗಲ್ಲ. ಹುಷಾರಿಲ್ಲದ ಕಾರಣದಿಂದ ವಿಡಿಯೋಗಳು ಎಡಿಟ್ ಮಾಡೋಕ್ಕೆ ಆಗಲಿ ಅಪ್ಲೋಡ್ ಮಾಡೋಕ್ಕಾಗಲಿ ಆಗಲಿಲ್ಲ. ರಜಾ ಬೇರೆ ಕರೆಕ್ಟಾಗಿ ಒಂದು ವಾರನೋ ರಜಾ ಹಾಕಿದ್ದೆ ನಾನು, ಹಾಗಾಗಿ ಸ್ವಲ್ಪ ಆಗಲಿಲ್ಲ, ಕ್ಷಮೆ ಇರಲಿ. ಬನ್ನಿ, ನಮ್ಮ ಬಿಜಾಪುರದ ಲಾಸ್ಟ್ ವೀಡಿಯೋಗಳು ಸ್ವಲ್ಪ ರನ್ನಿಂಗ್ ಇತ್ತು, ಎಲ್ಲ ಕಂಟಿನ್ಯೂ ಮಾಡೋಣ. ಹೀಗೆ ಕ್ಷಮೆ ಇರಲಿ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಹುಬ್ಳಿ ಬೈಪಾಸಲ್ಲಿ ಹೋಯ್ತಾ ಇದ್ದೀನಿ ನೋಡಿ. ಇಬ್ಬನಿ ಬಂದಿರೋದು ಕಾಣ್ತಿರ್ಬೋದು ಫ್ಲೈಟಲ್ಲಿ. ಸ್ವಲ್ಪ ಲೈಟಾಗೈತೆ ಇಬ್ಬನಿ, ಅಂಥದ್ದೇನಿಲ್ಲ. ಟೈಮು ಒಂದು ಹುಬ್ಳಿ ಬರೋಷ್ಟೊತ್ತಿಗೆ 1:20 ಆಗ್ಬಿಡ್ತು. ಹುಬ್ಳಿ ಬರೋಷ್ಟೊತ್ತಿಗೆ ಟೈಮು 1:20 ಆಗ್ಬಿಡ್ತು. ಈ ಯಲ್ಲಾಪುರದವರೆಗೂ ರೋಡೇ ಸಾಗಲ್ಲ. ಯಲ್ಲಾಪುರದಿಂದ ಈ ಕಡೆ ಒಂದು ಸ್ವಲ್ಪ ದಬಾಯಿಸ್ಕೊಂಡ್ ಬರ್ಬೋದು. ಬಾಲ್ಟಿ ನೋಡ್ರೆ ಒಂದು 6 ಗಂಟೆ ಅಷ್ಟೊತ್ತಿಗೆ ಬಾರಪ್ಪ, ಇನ್ನೂ 2 ಗಾಡಿ ಇದ್ದಾವೆ, ಫಸ್ಟ್ ಗಾಡಿ ನಿಂತು ಖಾಲಿ ಮಾಡ್ಕೊಡ್ತೀನಿ, ಆಮೇಲೆ ಲೇಟ್ ಆದರೆ ಕೇಳಬೇಡ ಆಮೇಲೆ ಅಂತ ಹೇಳ್ತಾವನೆ. ಬೇಗ ಬಂದರೆ ಫಸ್ಟ್ ಗಾಡಿ ಮಾಡ್ಕೊಡ್ತಾನಂತೆ, ಇಲ್ಲ ಅಂದರೆ ಎರಡನೇ ಗಾಡಿ ಇಲ್ಲ ಮೂರನೇ ಗಾಡಿ ಮಾಡ್ಕೊಡ್ತೀನಿ ಅಂತಾನೆ.
ಇನ್ನೂ 200 ಕಿಲೋಮೀಟ್ರ್ ಹೋಗ್ಬೇಕು ಹುಬ್ಳಿಗೆ. ಈಗಾಗಲೇ ಟೈಮು 1:20. ಗಂಟೆಗೆ 40 ಕಿಲೋಮೀಟ್ರ್ ಹೊಡಿತೀನಿ ಅಂದ್ರೆ 5 ಅವರ್ ಬೇಕು. 45 ಹೊಡಿತೀನಿ ಅಂದ್ರೆ ಒಂದು 4.5, 5 ಅವರ್ ಅಂತೂ ಬೇಕೇ ಬೇಕು ಅಂತ ತಿಳ್ಕೊಳ್ಳಿ. 6 ಗಂಟೆ ಆಗುತ್ತೆ. ಟ್ರೈ ಮಾಡೋಣ ಆದಷ್ಟು. ಆದರೆ ಹೋಗೋದು ಇಲ್ಲಾಂದರೆ ನಿಧಾನಕ್ಕೆ ಹೋಗೋದು. ನಿಧಾನಕ್ಕಂತೂ ಟ್ರೈ ಮಾಡಲ್ಲ, ಆದಷ್ಟು ಟ್ರೈ ಮಾಡಲೇಬೇಕು. ಹೋಗೋಣ. ಕಲಘಟಗಿ ಯಲ್ಲಾಪುರದಲ್ಲಿ ಒಂದು ಸ್ವಲ್ಪ ಮಳೆ ಬಂತು, ಅಲ್ಲಿ ಬಿಟ್ಟರೆ ಎಲ್ಲೂ ಮಳೆ ಇಲ್ಲ. ಈ ಕಡೆ ಎಲ್ಲ ಒಂದು ಸ್ವಲ್ಪ ಬಂದೋಗಿರಂಗೆ ಐತೆ. ಇಬ್ಬನಿ ಮಾತ್ರ ಸಿಕ್ಕಾಪಟ್ಟೆ ಅಲ್ಲೆಲ್ಲ ನೋಡಿ ಕಾಣ್ತಿರ್ಬೋದು, ಆ ಲೈಟಲ್ಲಿ ನೋಡಿ ಕಾಣ್ತಿರ್ಬೋದು ಇಬ್ಬನಿ ಯಾವ ಥರ ಕಾಣ್ತದೆ. ಈ ರೋಡ್ ಸೈಡಲ್ಲಿ ಅಷ್ಟು ಕಡಿಮೆನೆ. ಏನೋ ಗೋಡನ್ ಇರಬೇಕು, ಯಾವ ಗೋಡನ್ ಅಂತ ಗೊತ್ತಿಲ್ಲ. ಗೋಗ್ ಗಾಡಿಗಳಂತೂ ಬೇಜಾನು ಹೋಗ್ತದೆ ಇವೆಲ್ಲ ಗೋಗ್ ಗಾಡಿಗಳು. ಇದ್ರ ಕಡೆಯಿಂದ ಮಂಗಳೂರಿಂದ ಬರೋವೆಲ್ಲ ಹೊಸಪೇಟೆ ಹೋಗೋವೆಲ್ಲ ಹಿಂಗೇನೆ. ಇದು ಹೊಸಪೇಟೆ ಹೋಗೋ ರೋಡೇನೆ ಹುಬ್ಳಿ ಬೈಪಾಸಲ್ಲಿ. ಮುಂದೆ ಹೋಗಿ ನಾನು ಲೆಫ್ಟ್ಗೆ ಹೋಗ್ಬೇಕು. ಸೀದಾ ಹೋದರೆ ಹೊಸಪೇಟೆ ಹೋಗುತ್ತೆ, ನಾವು ಮುಂದೆ ಲೆಫ್ಟ್ಗೆ ಹೋಗ್ಬಿಡ್ತೀವಿ. ಹೊಸಪೇಟೆ, ಮಂಟೂರು, ಹುಬ್ಳಿ. ಓಯ್, ನಿದ್ದೆ ಮಾಡ್ಕೊಂಬತ್ತೀಯನೋ? ಈ ಅಣ್ಣಾಚಿ ಗಾಡಿಯವ್ರ ಹತ್ರ ಸ್ವಲ್ಪ ಈ ಟೈಮಲ್ಲೆಲ್ಲ ಹುಷಾರಾಗಿರ್ಬೇಕು. ನೋಡ್ದ ಹೆಂಗ್ ಬಂದ ಅವನು, ಯಾಮಾರು ಬರ್ತಾನೆ ಇರ್ತಾರೆ ಅವರು, ಏನಿಲ್ಲ ನಿಧಾನಕ್ಕೆ ಲೆಫ್ಟಿಂದ ರೈಟ್ಗೆ, ರೈಟಿಂದ ಲೆಫ್ಟಿಗೆ ಬರ್ತಾ ಇರ್ತಾರೆ ತುಗುಡ್ಸ್ಕೊಂಡು. ಭಾರಿ ಹುಷಾರಾಗಿರ್ಬೇಕು. ಇಲ್ಲಿ ಹುಬ್ಳಿ ಬೈಪಾಸ್ ಎಂಟ್ರೆನ್ಸಲ್ಲಿ ಒಂದು ಗಾಡಿ ಆಕ್ಸಿಡೆಂಟ್ ಆಗಿತ್ತು. ಕಲಘಟಗಿ ರೋಡಿಂದ ಬರ್ತಾ ಎಂಟ್ರೆನ್ಸಲ್ಲಿ ಹೆಂಗಾಗೈತೆ ಅಂದ್ರೆ ಗಾಡಿ ಅದು, ಯಪ್ಪ, ಕ್ಯಾಬ್ ಕಂಟೈನರ್ ಗಾಡಿ ಹಂಪ್ಸ್ ಹತ್ರ ಎಲ್ಲ ಬಿದ್ದೈತೆ, ಛಿದ್ರ ಛಿದ್ರ ಆಗ್ಬಿಡೈತೆ ಗಾಡಿ ಅದು. ಇಲ್ಲಿ ನಾವು ಬಿಜಾಪುರ, ಅದು ಹೊಸಪೇಟೆ ಹೋಗೋದು, ಇದು ಬಿಜಾಪುರ ಹೋಗೋ ರೋಡ್ ಇದು. ನೋಡಿದ್ರೆ ಅದು ಹೊಸಪೇಟೆ ಹೋಗೋ ರೋಡು, ಇಬ್ಬನಿ ನೋಡಿ. ಇದು ಬಿಜಾಪುರ ಹೋಗೋ ರೋಡ್ ಇದು. ಇಲ್ಲಿ ಮತ್ತೆ ಸ್ವಲ್ಪ ಮಿಸ್ ಮಾಡಿ ಆ ಕಡೆ ಏನಾರು ಹೋದರೆ ಸಿಟಿ ಒಳಗೆ ಹೋಗ್ಬಿಡ್ತದೆ. ರೈಟಲ್ಲೇ ಹೋಗ್ಬೇಕು, ಇಲ್ಲಿ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಅಪ್ಪಿ ತಪ್ಪಿ ಮಿಸ್ ಆಗಿ ಕೆಳಗೆ ಹೋದರೆ ಯಾವ ಮಾರ್ಬಿಟ್ರೆ ಮತ್ತೆ ಹುಬ್ಳಿ ಸಿಟಿ ಒಳಗೆ ಹೋಗ್ಬಿಡ್ತದೆ ಇದು. ಇದೊಂದು ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಂದ್ರೆ ರೋಡ್ ಚೆನ್ನಾಗೈತೆ, ಒಂದು ಸಲ ಹಿಂಗೆ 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 ಆಕ್ಷನ್ ಆಗುತ್ತೆ, ಎತ್ತೆತ್ತಾಕುತ್ತೆ, ಲೆವೆಲ್ ಇಲ್ಲ ರೋಡು ಅಷ್ಟೇ. ಯಾಕೆ ಕಲರ್ ಹಿಂಗೆ ಕಾಣುತ್ತೆ ಒಂದೊಂದು ಸಲ ಹಂಗೇನೆ, ಏನು ಮಾಡೋಕ್ಕಾಗಲ್ಲ. ಹೋಗೋಣ, ಆದಷ್ಟು ಟ್ರೈ ಮಾಡ್ಕೊಂಡು ಆದಷ್ಟು ಟ್ರೈ ಮಾಡ್ಕೊಂಡು ಹೋಯ್ತಾ ಇರೋದೇನೆ. ನಮ್ಮ ಓನರ್ದೆಲ್ಲ ಲೋಡ್ ಆಗಿಲ್ಲ, ಅವರೆಲ್ಲ ಗೋವಾದಲ್ಲೇ ಮಲಿಕೊಂಡವ್ರೆ. ನಮ್ಮ ಬೆಟ್ಟಗೌಡ್ರದು ಬೆಳಗ್ಗೆ ಮೈಸೂರು ಲೋಡ್ ಆಗ್ಬೋದೇನೋ, ಮೈಸೂರು ಲೋಡ್ ಆಗುತ್ತೆ ಅಂತಿದ್ರು ಅವರು.
ನಮ್ಮದು ಬಿಜಾಪುರ ತಿಕೋಟ ಎಲ್ ಡೆಲಿವರಿ. ಬಿಜಾಪುರ ಖಾಲಿ ಮಾಡಿ ತಿಕೋಟ ಹೋಗೋದು ನಾನು. ಈಗ ಲೋಡ್ ಆಗ್ಬೇಕಾದ್ರೆ ಪ್ಲಾನ್ ಇಕ್ಕಿದ್ದು ಹೆಂಗೆ, ಬೆಳಗಾವಿಯಿಂದ ಗೋಕಾಕ್, ಗೋಕಾಕಿಂದ ಇದು ಮೂಡಲಗಿ, ಮೂಡ್ಲಿಗಿನ ಮೂಡ್ಲಿಗಿ, ಮೂಡ್ಲಿಗಿ ಅಥಣಿ, ಅಥಣಿಯಿಂದ ತಿಕೋಟ ಬಂದು ತಿಕೋಟ ಖಾಲಿ ಮಾಡಿ ಬಿಜಾಪುರಕ್ಕೆ ಬರೋದು ಪ್ಲ್ಯಾನ್ ಮಾಡಿ ಲೋಡ್ ಮಾಡಿದ್ದು. ಆಮೇಲೆ ಏನಾಯ್ತು, ಅದು ಅಲ್ಲಿ ಸ್ವಲ್ಪ ಸ್ಟ್ರೈಕ್ ನಡೀತಿತ್ತಲ್ಲ ರೈತರದು, ಕಬ್ಬಿಂದು ಬೆಂಬಲ ಬೆಲೆ ಬೇಕು ಅಂತೇಳಿ ಸಿಕ್ಕಾಪಟ್ಟೆ ಸ್ಟ್ರೈಕ್ ಐತೆ ಅಂದ್ಬಿಟ್ಟು ಏನು ಮಾಡಿದೆ, ಆ ಕಡೆ ರೂಟೆಲ್ಲ ಇದು ಮಾಡಿ ಆಮೇಲೆ ಕ್ಯಾನ್ಸಲ್ ಮಾಡಿ ಈ ಕಡೆ ತಿರುಗಿಸ್ಬಿಟ್ಟು ಈ ರೂಟಲ್ಲಿ ಹೋಗಂಗೆ. ಫಸ್ಟು ಹುಬ್ಳಿ ಇದು ಸಾರಿ ಫಸ್ಟು ಬಿಜಾಪುರ ಖಾಲಿ ಮಾಡಿ ತಿಕೋಟ ಹೋಗೋ ಥರ ಪ್ಲ್ಯಾನ್ ಮಾಡಿಬಿಟ್ವಿ ನಾವು. ಇಲ್ಲ ಅಂದರೆ ನಾನು ಆ ಕಡೆ ರೂಟಲ್ಲಿ ಹೋಗ್ಬೇಕಾಗಿದ್ದು. ಏನು ಮಾಡೋಕ್ಕಾಗಲ್ಲ, ಪ್ಲ್ಯಾನು ಚೇಂಜ್ ಮಾಡಿಬಿಟ್ಟು ಹಂಗೂ ಹಿಂಗೂ ಇವಾಗ ರೈತರದ್ದು ಕಬ್ಬಿಂದು ಬೆಲೆ ನಿಗದಿಪಡಿಸ್ಬಿಟ್ಟಿದ್ದಾರೆ ಗೋರ್ಮೆಂಟು. ಫೈನಲ್ ಆಗಿ 3300 ರೂಪಾಯಿಗೆ ತಂದು ನಿಲ್ಸಿದಾರಪ್ಪ. ಎಲ್ಲ ಗಾಡಿಗಳು ಹಿಂಗಾಗುತ್ತೆ ಈ ರೋಡಾಗಿ. 3300 ರೂಪಾಯಿಗೆ ತಂದವರಂತೆ ಫೈನಲ್ಲಾಗಿ ರೇಟು. ಖುಷಿ ಆಯಿತು. 3,500 ಅಂತ ಕೇಳಿದ್ದು ರೈತರು, 3,500 ಕೊಟ್ಟಿದ್ರೆ ಇನ್ನೂ ಚೆನ್ನಾಗಾಗಿರೋದು. ಒಳ್ಳೆ ದುಡಿಮೆ ಇದೆ ಕಬ್ಬು ಸಕ್ಕರೆ ಕಾರ್ಖಾನೆಯವ್ರಿಗೆಲ್ಲ, ಆದ್ರೂ ಕೊಡಲ್ಲ ರೈತರಿಗೆ. ಎಲ್ಲಿ ಹೋದರೂ ರೈತರ ತಲೆ ಮೇಲೆ ಹೊಡೆಯೋದು. ಏನು ಮಾಡ್ತೀರಾ? ಒಂದು ರೈತರು, ಒಂದು ನಾವು. ಎಲ್ಲಿ ಹೋದರೂ ನಮ್ಮ ನಮ್ಮ ಇದ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರ್ತಾರೆ ಅವರು. ಕಷ್ಟಪಟ್ಟು ದುಡಿತೀವಲ್ಲ, ನಮ್ಮ ಹೊಟ್ಟೆ ಮೇಲೆ ಹೊಡೆಯೋದು. ಈ ಬಾಡಿಗೆಗಳಲ್ಲೂ ಅಷ್ಟೇ. ಇನ್ನು ರೈತರು ಬೆಳೆದಿದ್ದ ಬೆಳೆಗೆ ನಿಮಗೆ ಕರೆಕ್ಟಾಗಿ ಬೆಲೆ ಸಿಗಲ್ಲ, ಬೆಲೆ ಕೇಳಿದ್ರೆ ಕೊಡಲ್ಲ, ಈ ಥರ ಎಲ್ಲ ಹೊಡಿತಾರೆ. ಒಂದು 3,500 ಕೊಟ್ಟಿದ್ರು ಚೆನ್ನಾಗಾಗಿರೋದು. ಏನು ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಸ್ವಲ್ಪ ರೈತರೆಲ್ಲ ಖುಷಿಯಾಗವ್ರೆ 3300 ರೂಪಾಯಿ ಕೊಟ್ಟಿರೋದ್ರಿಂದ ಟನ್ನಿಗೆ. ಏನೋ ಒಳ್ಳೇದಾಗಲಿ ರೈತರಿಗೆಲ್ಲ. ಕಷ್ಟಪಟ್ಟು ವರ್ಷ 6 ತಿಂಗಳು ಏನೋ ಬೇಕು ಒಂದು ಕಬ್ಬು ಬೆಳೆ ಬರೋಕ್ಕೆ. 6 ತಿಂಗಳು ನೀರು ಗೊಬ್ಬರ ಅದು ನೋಡ್ಕೊಂಡು ಎಷ್ಟು ಕಷ್ಟಪಟ್ಕೊಂಡು ಮಾಡ್ತಾರೆ. ಅದಕ್ಕೆ ತಕ್ಕನಂಗೆ ಬೆಲೆ ಸಿಗಲ್ಲ, ಅದೊಂದೇ ಬೇಜಾರು. ನಮ್ಮ ಕರ್ನಾಟಕದಲ್ಲ ಅಂತಲ್ಲ, ನಮ್ಮ ಇಂಡಿಯಾದಲ್ಲೇ ಇದೇ ಹಣೆ ಬರ ನಮಗೆ. ಎಲ್ಲ ರಾಜಕೀಯ ವ್ಯಕ್ತಿಗಳು ತಿಂದು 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 ತೇಗ್ಬಿಡ್ತಾರೆ ಅವರೆಲ್ಲ. ಅದು ಸಾಯ್ಬೇಕಾದ್ರೆ ಎಲ್ಲಿ ಹೊತ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ಹೊತ್ಕೊಂಡು ಹೋಗೋದು ಏನಾದ್ರು ಇದ್ಬಿಟ್ಟಿದ್ರೆ ಅಯ್ಯೋ ಯಪ್ಪ, ಬಡವ್ರನ್ನ ಬಗ್ಗಿಸ್ಬಿಡೋರು. ಹೋಗ್ಬೇಕಾದ್ರೆ ಏನು ಹೊತ್ಕೊಂಡು ಹೋಗಲ್ಲ ಅಂದ್ರೂ ಇಷ್ಟೊಂದು ದುಡ್ಡು ದುಡ್ಡು ದುಡ್ದು ಇಕ್ತಾರೆ, ಏನಕ್ಕೆ ಇಕ್ತಾರೆ ಅಂತ ಗೊತ್ತಿಲ್ಲ ಅವ್ರಿಗೆ. ನೋಡಿ ರೋಡ್ ಎತ್ತೆತ್ತಾಗ್ತಾ ಇರ್ತೈತೆ ಇಂಥ ಜಾಗದಾಗೆಲ್ಲ. ನೋಡಿ ಲೆವೆಲ್ಲಾಗಿ ರೋಡ್ ಮಾಡಿಲ್ಲ ಇದು. ಇನ್ನೊಂದು 4-5 ಕಿಲೋಮೀಟ್ರ್ ಹೋಗಿ ಬೈಪಾಸ್ ಎಂಡ್ ಆಗುತ್ತೆ. ಎಂಡಾಗಿ ರೈಟ್ ಹೊಡೆದ್ಬಿಟ್ಟ ಅಂದರೆ ಸೀದಾ ಬಿಜಾಪುರದವರೆಗೂ ಒಂದೇ ರೋಡು. ಫಸ್ಟು ನಮ್ಮ ಕುಸ್ಗಲ್ ಬರುತ್ತೆ, ಕುಸ್ಗಲ್ ಆದಮೇಲೆ ನಲ್ಗುಂದ, ಇದು ನವಲ್ಗುಂದ, ನರಗುಂದ, ಕೆರೂರು, ಅಲ್ಲಿಂದ ಗದಿನಕೆರೆ ಕ್ರಾಸು, ಬಾಗಲಕೋಟೆ ಒಳಗಾಗುತ್ತೆ. ಗದಿನಕೆರೆ ಕ್ರಾಸು, ಬೀಳಗಿ, ಬೀಳಗಿಯಿಂದ UKP, Kolar, ಕೋಲಾರದವ್ರೊಬ್ಬರೆಲ್ಲ ಒಂದಿಬ್ರು ಯಾರೋ ಸಬ್ಸ್ಕ್ರೈಬರ್ ಫೋನ್ ಮೆಸೇಜ್ ಮಾಡ್ತಿದ್ರು. ಕೋಲಾರ ಆದಮೇಲೆ ಡೈರೆಕ್ಟು ಬಿಜಾಪುರ. ಬಿಜಾಪುರ APMCಯಲ್ಲಿ ಖಾಲಿ ಆಗುತ್ತೆ ಇದು. APMC ಅಂದರೆ ಸ್ಟೇಷನ್ ಬ್ಯಾಕ್ ರೋಡ್, ಅಂದರೆ APMC ಪಕ್ಕದಲ್ಲೇ ಖಾಲಿ ಆಗುತ್ತೆ. ಎಲ್ಲ ಒಂದು ಕಡೆ ಖಾಲಿ ಆಗುತ್ತೆ, ಹೋಗೋಣ, ಟ್ರೈ ಮಾಡೋಣ. ನೋಡಿ, ಇದು ರೋಡ್ ಬೈಪಾಸ್ ಎಂಡ್ ಆಯಿತು. ಇಲ್ಲಿ ಲೆಫ್ಟ್ಗೆ ಹೋದರೆ ಹುಬ್ಳಿ ಸಿಟಿ ಒಳಗೆ ಹೋಗುತ್ತೆ, ರೈಟ್ಗೆ ಹೋದರೆ ಮಾಮೂಲಿ ಬಿಜಾಪುರ ರೋಡ್. ನೋಡಿ, ಬಸ್ ಹೋಗ್ತೈತೆ ಅನ್ನೋದು ಹುಬ್ಳಿ ಸಿಟಿ ಒಳಗೆ ಹೋಗುತ್ತೆ ಬಸ್ ಅದು. ನಾವೀಗ ಬೈಪಾಸ್ ಕಡೆ ತಿರ್ಕೊಳ್ಳೋಣ. ಈ ಬೈಪಾಸು ಎಂಡಾದರೆ ಕುಸುಗಲ್ಲೇ ಸಿಗೋದು. ಕುಸುಗಲ್ ಅಂತ ಗೊತ್ತಿರಬೇಕಲ್ಲ. ನಿನ್ನೆ ಯಾರೋ ನಮ್ಮ ಸಬ್ಸ್ಕ್ರೈಬರು ಮೆಸೇಜ್ ಹಾಕಿದ್ರು ಕುಸುಗಲ್ಲಿಂದ ಅಂತೇಳಿ. ಯಾರಂತ ಅವ್ರಿಗೆ ರಿಪ್ಲೈ ಮಾಡಿದ್ದೆ ನಾನು, ಆದರೆ ಅವರು ನಿನಗೆ ಮತ್ತೆ ರಿಪ್ಲೈ ಮಾಡಿಲ್ಲ. ನಿಮ್ಮದು ಕುಸುಗಲ್ಲ ಅಂತೇಳಿ ರಿಪ್ಲೈ ಮಾಡಿದ್ದೆ, ಅವ್ರು ರಿಪ್ಲೈ ಮಾಡಿಲ್ಲ. ಬ್ರದರ್, ಈ ವಿಡಿಯೋ ನೋಡಿದ್ರೆ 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 ಮೆಸೇಜ್ ಹಾಕಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ID mention ಮಾಡಿರ್ತೀನಿ ಪ್ರತಿಯೊಂದು ವಿಡಿಯೋದಲ್ಲಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದ್ದೇ ಇರುತ್ತೆ. ಹೋಗಿ ಫಾಲೋ ಮಾಡ್ಕೊಂಡು ಅದರಲ್ಲಿ ಒಂದು ಮೆಸೇಜ್ ಹಾಕಿ. ಕುಸುಗಲ್ನವರು ಮೊನ್ನೆ ಮೆಸೇಜ್ ಹಾಕಿದ್ದೀರ, ನಾನು ನೋಡಿದ್ದೀನಿ. ನಾನು ನೋಡಿ ರಿಪ್ಲೈ ಮಾಡಿದೆ, ಆದರೂ ನೀವು ರಿಪ್ಲೈ ಮಾಡಿಲ್ಲ. ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಹಾಕಿ. ಯಾಕಂದರೆ ಕುಸುಗಲಲ್ಲಿ ಸುಮಾರು 4-5 ವರ್ಷ ಇದ್ದೆ. ಹಳೆಯ ನೆನಪುಗಳು, ಸ್ನೇಹಿತರುಗಳೆಲ್ಲ ನನ್ನ ಜೊತೆ ಸ್ಕೂಲಲ್ಲಿ ಓದ್ದವರು. ಕುಸುಗಲಲ್ಲೇ ಸ್ಕೂಲೆಲ್ಲ ಓದಿದ್ದೀನಿ ನಾನು ಕುಸುಗಲಲ್ಲಿ. ಇದೇ ಕುಸುಗಲ್ಲು, ಎಲ್ಲ ಕುಸುಗಲೇನೆ ಇದು. ಇದು ಮಾರುತಿ ನಗರ ಅಂತಾರೆ, ಇದು ರೈಟ್ ಸೈಡ್ ಬರೋದು. ಈ ಕಡೆ ಕುಸುಗಲ್ ಇದು. ಇದೆಲ್ಲ ನೋಡಿ, ಇದೆಲ್ಲ ಮಾರುತಿ ನಗರ, ಇವೆಲ್ಲ ಕುಸುಗಲ್ಲು. ನಮ್ಮದು ಮನೆ ಅಲ್ಲೇ ಇದ್ದಿದ್ದು ಒಂದು ಕಾಲದಲ್ಲಿ, ಸ್ಕೂಲ್ ಓದ್ತಿರ್ಬೇಕಾದ್ರೆ ಅಲ್ಲೇ ಇದ್ದಿದ್ದು ಮನೆ. ಇದು ಬ್ಯಾಟಿ ಕುಸುಗಲ್ ಸಿಟಿ ಒಳಗೆ ಹೋಗುತ್ತೆ, ಬ್ಯಾಟಿ ಸೌದತ್ತಿ ಹೋಗೋ ರೋಡ್ ಇದು. ನೋಡಿ ಈ ರೋಡು, ಈ ರೋಡ್ ಬ್ಯಾಟಿ ಕುಸುಗಲ್ ಸಿಟಿ ಒಳಗೆ ಹೋಗೋದು. ಕುಸುಗಲ್ ಸಿಟಿ ಇನ್ನೂ ಒಳಗಾಯಿತು, ಬೈಪಾಸ್ ಹಂಗೆ ಹೋಗುತ್ತೆ ಅದು. ಬ್ಯಾಟಿ ಬ್ಯಾಟಿ ಹೋಗುತ್ತೆ ರೋಡ್ ಅದು. ಹೋಗೋಣ, ಮರಿದೆ ಬ್ರದರ್, ನೋಡಿದ್ರೆ, ವಿಡಿಯೋ ನೋಡಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಬಂದು ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ. ಸದ್ಯಕ್ಕೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಆದಷ್ಟು ಹೊಡ್ಕೊಂಡು ಹೋಗ್ತಾ ಇರೋಣ ಬರ್ರಿ. ಸ್ನೇಹಿತರೆ, ಬಾಗಲಕೋಟೆಯಲ್ಲಿ ಇದ್ದೀನಿ. ಟೈಮು 3:45 ಟೈಮು. ಬಾಗಲಕೋಟೆ ಬರೋಷ್ಟೊತ್ತಿಗಾಗಲೇ ಟೈಮ್ ನೋಡ್ಬೋದು, 3:45. ಹಾಂ, 3:45. ಬಾಗಲಕೋಟೆ ಅಂದರೆ ಬಾಗಲ ನೋಡೋದೆಲ್ಲ ಕಾಣ್ತಿರೋದೆಲ್ಲ ಬಾಗಲಕೋಟೆ, ಅದು ಎಲ್ಲ ಬಾಗಲಕೋಟೆ. ನಾವು ಗದ್ದಿನಕೆರೆ ಕ್ರಾಸ್, ಈ ಡೌನ್ ಇಳಿದ್ರೆ ಗದನಕೆರೆ ಕ್ರಾಸು, ಇಲ್ಲಿಂದ ಸೀದಾ ಹೋಯ್ತಾ ಇರೋದೇನೆ. ನಾನ್ ಸ್ಟಾಪ್ ಬರ್ತಾ ಇದೀನಿ. ಒಂದು ಸ್ವಲ್ಪ ರೋಡ್ಗಳು ಅಲ್ಲಲ್ಲಲ್ಲಲ್ಲೇ ಸ್ವಲ್ಪ ಇದಾಗ್ಬಿಟ್ಟವೆ, ಜಾಸ್ತಿ ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಜನ ನೋಡಿ ಹಿಂಗೆ ನಡ್ಕೊಂಡು ಹೋಗ್ತಾರಲ್ಲ, ಏನಕ್ಕೆ ನಡ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಿಂದ ಏಕ ನೋಡ್ಕೊಂಡು ಬರ್ತಾ ಇದ್ದೀನಿ. ಸುಮಾರು ಜನ ನಡ್ಕೊಂಡು ಹೋಗ್ತಾವ್ರೆ. ಟೈಮು 3:45. ಯಾವ್ದಾರು ದೇವಸ್ಥಾನಕ್ಕೆ ಏನಾರು ಹೋಯ್ತಾವ್ರ, ಪಾದಯಾತ್ರೆ ಏನಾರು ಹೋಯ್ತಾವ್ರ ಏನೋ ಗೊತ್ತಿಲ್ಲ. ಆದರೆ ನಡ್ಕೊಂಡು ಹೋಯ್ತಾವ್ರೆ ಸುಮಾರು ಜನ, ಲೇಡೀಸು ಎಲ್ಲ ಮಕ್ಕಳು ಎಲ್ಲ ನಡ್ಕೊಂಡು ಹೋಯ್ತಾವ್ರೆ. ಒಬ್ಬರ ಕೈಯಲ್ಲೂ ಒಂದು ಟಾರ್ಚ್ ಆಗಲಿ, ಒಂದು ಲೈಟ್ ಆಗಲಿ, ಮತ್ತೊಂದು ಏನಿಲ್ಲ. ಸುಮ್ಮನೆ ನಡ್ಕೊಂಡು ಹೋಯ್ತಾನೇ ಅವ್ರೆ. ಕತ್ಲೆ ಟೈಮಲ್ಲಿ ಸ್ವಲ್ಪ ಲೈಟ್ ಕೈಯಲ್ಲಿ, ಕತ್ಲೆ ಟೈಮು ನಡ್ಕೊಂಡು ಹೋಗ್ಬೇಕಾರೆ ನನ್ನ ಅನಿಸಿಕೆ ಯಾವುದೋ ಪಾದಯಾತ್ರೆನೇ ಹೋಗ್ತಾ ಇರೋದು. ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಕೈಯಲ್ಲಿ ಲೈಟು ಪೈಟ್ ಏನಾದ್ರು ಇಟ್ಕೊಂಡಿರ್ಬೇಕಲ್ಲ. ನೋಡಿ, ಇದು ಗದನಕೆರೆ ಕ್ರಾಸು. ಲೆಫ್ಟ್ಗೆ ಹೋದರೆ ಲೋಕಾಪುರ, ಮುದೋಳು. ಇದು ಬಾಗಲಕೋಟೆ ಹುನಗುಂದ ಹೈವೇ. ಸೀದಾ ಹೋದರೆ ಬಿಜಾಪುರ, ಸೀದಾ ಹೋದರೆ ಬಿಜಾಪುರ. ಸೀದಾ ಹೋಗ್ತಾ ಇರೋಣ. ಇನ್ನೊಂದು 90 ಕಿಲೋಮೀಟ್ರ್ ಏನಾಯ್ತು ಅಷ್ಟೇ ನನಗೆ ಬಿಜಾಪುರ. 3:45 ಅಂದರೆ ಇನ್ನು 2 ಅವರು ಅಷ್ಟೇ. 1 ಅವರಿಗೆ 40-45 ಕಿಲೋಮೀಟ್ರ್ ರೇಂಜಲ್ಲಿ ಬರ್ತಾ ಇದ್ದೀನಿ. 6 ಗಂಟೆ 6:15ಗೆಲ್ಲ 6:30ಗೆಲ್ಲ ಹೋಗ್ಬಿಡ್ಬೋದು. ಟ್ರೈ ಮಾಡೋಣ. ಅದಿರಲಿ. ಈ ನಡ್ಕೊಂಬರ್ತಿರೋರು ಯಾವತ್ತೇ ಆಗಲಿ ಹಿಂಗೆ ಪಾದಯಾತ್ರೆ ಹೋಗ್ಬೇಕಾದ್ರೆ ಕೈಯಲ್ಲಿ ಒಂದು ಟಾರ್ಚ್ ಆಗಲಿ ಲೈಟ್ ಆಗಲಿ ಇಟ್ಕೊಂಬರ್ರಿ. ಕತ್ಲೆಯಲ್ಲಿ ನೋಡಿ, ಈಗ ಆಪೋಸಿಟ್ ಗಾಡಿ ಬಂದಾಗ ಸೈಡಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಏನೂ ಕಾಣ್ತಾ ಇಲ್ಲ. ಈ ಥರ ಎಲ್ಲ ನಡ್ಕೊಂಬರ್ತಾರೆ. ಅಲ್ಲಿಂದ ಸುಮಾರು ಜನ ನೋಡ್ಕೊಂಬಂದೆ ನಾನು, ಎಲ್ಲರೂ ಹಂಗೇನೆ ನಡ್ಕೊಂಬರ್ತಾವ್ರೆ. ನೋಡಿ, ಸೈಡಲ್ಲಿ ಏನಾರು ಕಾಣ್ತೈತಾ? ಏನೂ ಕಾಣಲ್ಲ. ಕಾಣದೇನೆ ಹೆಚ್ಚು ಕಮ್ಮಿಯಾಗಿ ಜೀವ ಕಳ್ಕೊಳ್ಳೋದಕ್ಕಿಂತ ಕೈಯಲ್ಲಿ ಏನಾರು ಒಂದು ಲೈಟು ಪೈಟ್ ಹಿಡ್ಕೊ ಬಂದಾಗ ಏನಾರು ಕಾಣ್ತವೆ, ಇಲ್ಲಾಂದರೆ ಸಮಸ್ಯೆ ಆಗ್ಬಿಡ್ತವೆ. ಸ್ವಲ್ಪ ನೋಡ್ಕೊಂಡು ಹೋಗಿ. ಏನಿದು ಕೋಳಿ ಫಾರಮ್ ಇರಬೇಕು ಇದು, ಏನೋ ಕೋಳಿ ಫಾರಮ್ ಇರಬೇಕು. ಆ ಥರ ಲೈಟ್ ಉರಿತೈತೆ. ಕೋಳಿ ಫಾರಮ್ ನೋಡಿ ನೋಡಿ, ಇಲ್ಲಿ ನೋಡಿ ನಡ್ಕೊಂಬರ್ತಾರೆ ನೋಡಿದ್ರ. ಇಲ್ಲಿ ಒಂದೇ ಒಂದು ಟಾರ್ಚ್ ಐತೆ, ಅಷ್ಟು ಜನದಲ್ಲಿ ಒಂದೇ ಒಂದು ಟಾರ್ಚ್ ಐತೆ. 10 ಹೆಚ್ಚು ಕಮ್ಮಿ ಒಂದು 20-30 ಜನ ಅವ್ರೆ, ಅವ್ರ ಕೈಯಲ್ಲಿ ಒಂದೇ ಒಂದು ಟಾರ್ಚ್ ಐತೆ. ಏನೋ ಆ ಕಡೆ ಎಲ್ಲ ದೇವಸ್ಥಾನಕ್ಕೆಲ್ಲ ಪೂಜೆ ಇರಬೇಕು ಅನ್ಸ್ಕೊಂಡಿದ್ದೀನಿ ನನ್ನ ಅನಿಸಿಕೆ, ಎಲ್ಲಿ ಅಂತ ಗೊತ್ತಿಲ್ಲ. ಎಲ್ಲ ನಡ್ಕೊಂಡು ಹೋಯ್ತಾವ್ರೆ, ಹೋಗಲಿ. ಈಗ ಸೀದಾ ಈಗ ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ. ಟೈಮ್ ವೇಸ್ಟ್ ಮಾಡಬಾರ್ದು, ಎಲ್ಲೂ ಟೈಮ್ ವೇಸ್ಟೇ ಮಾಡ್ತಿಲ್ಲ. ಹುಬ್ಳಿ ಬಿಟ್ಟವನು ಹುಬ್ಳಿ ಬಿಟ್ಟವನು ಹುಬ್ಳಿ ಬಿಟ್ಟವನು ಎಲ್ಲೂ ನಿಲ್ಸಿಲ್ಲ, ಇನ್ನೂ ಎಲ್ಲೆಲ್ಲೂ ನಿಲ್ಸಿಲ್ಲ. ನೆಕ್ಸ್ಟ್ ಮುಂದೆ ಇಲ್ಲಿ UKP cross ಬರುತ್ತೆ, ಇಲ್ಲ ಬಿಳಗಿ ಕ್ರಾಸು, ಇಲ್ಲ UKP cross, ಇವೆರಡಲ್ಲಿ ಎಲ್ಲಿ ಟೀ ಅಂಗಡಿ ಇರ್ತೈತೋ ಅಲ್ಲಿ ನಿಲ್ಲಿಸಿ ಟೀಗೆ ಕುಡ್ಕೊಂಡು ಹೋಯ್ತಾ ಇರೋಣ. ಯಾಕಂದರೆ ಹುಬ್ಳಿ ಬಿಟ್ಟವನು ನಾನ್ ಸ್ಟಾಪ್ ಬರ್ತಾನೆ ಇದ್ದೀನಿ ಹೆಚ್ಚು ಕಮ್ಮಿ. ಯಾವುದಪ್ಪ ಇದು, ಅದ್ಯಾವುದೋ ಗಾಡಿ ನಾನ್ ಸ್ಟಾಪ್ ಬರ್ತಾಯಿದ್ದೀನಿ. ಹಂಗಾಗಿ ಎಲ್ಲರೂ ನಿಲ್ಲಿಸಿ ಒಂದ್ಸಲ ಟೈರ್ ಚೆಕ್ ಮಾಡ್ಕೊಂಡು ಹೋಗೋಣ.
ಹಂಸು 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 ಹಂಸು. ನಿಧಾನ ನಿಧಾನ ನಿಧಾನ. ಬೀಳಗಿ ಕ್ರಾಸ್ ಬಂದು ಟೀ ಕುಡಿಯೋಣ ಅಂತ ನಿಲ್ಸಿದ್ದೀನಿ ನೋಡಿ. ನಮ್ಮ ಅರ್ಜುನ ಯಾವ ಥರ ಕಾಣ್ತಿದ್ದಾನೆ ಅಂತೇಳಿ. ಹುಬ್ಳಿಯಿಂದ ಬಿಟ್ಟವನು ನಾನ್ ಸ್ಟಾಪ್ ಒಂದೇ ಸರಿ ಬಂದು ಇಲ್ಲಿ ಬೀಳಗಿ ಕ್ರಾಸಲ್ಲೇ ಟೀ ಕುಡಿಯೋಕೆ ನಿಲ್ಸಿರೋದು. ಇಲ್ಲಿಂದ ಟೀ ಕುಡ್ಕೊಂಡು ಹೋಗೋಣ. ಒಂದು 5 ನಿಮಿಷ ರೆಸ್ಟ್ ತಗೋಬೇಕು. ಏನಕ್ಕಪ್ಪ ಅಂದರೆ ಅವಾಗವಾಗ ಟೈರ್ಗಳು ಚೆಕ್ ಮಾಡ್ತಾ ಇರಬೇಕು, ಮತ್ತು ಸಮಸ್ಯೆಗಳು ಆಗ್ಬಿಡ್ತಾವೆ ಅಂತೇಳಿ ನಿಲ್ಸಿದ್ದೀನಿ. ಯಾವಾಗಲೇ ಆಗಲಿ ಪ್ರತಿ 50 ಕಿಲೋಮೀಟ್ರ್ 60 ಕಿಲೋಮೀಟ್ರ್ ಒಂದ್ಸಲಿ ಟೈರ್ಗಳು ಚೆಕ್ ಮಾಡ್ತಾ ಇರಬೇಕು. ಬೋಲ್ಟ್ ಗಿಲ್ಟ್ ಹೊಡೆದ್ರೆ ಗೊತ್ತಾಗಲ್ಲ, ಪಂಚರ್ ಆಗ್ಬಿಟ್ರೆ ಗೊತ್ತಾಗಲ್ಲ. ಹಂಗಾಗಿ ನಿಲ್ಲಿಸಿ ಚೆಕ್ ಮಾಡಿ ಟೀ ಎಲ್ಲ ಕುಡಿದುಕೊಂಡು ಈಗ ಹೋಗೋಣ ಬರ್ರಿ. ಬೀಳಗಿಯಲ್ಲಿ ಟೀ ಎಲ್ಲ ಕುಡ್ಕೊಂಡು ಮುಂದೆ ಬಂದೆ ನೋಡಿ. ಇದು ಬಂದ್ಬಿಟ್ಟು ನಮ್ಮ ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಬ್ರಿಡ್ಜು. ನದಿ ನೀರು ಕಾಣ್ತಾ ಇಲ್ಲ, ನೈಟ್ ಆಗಿರೋದ್ರಿಂದ ನೀರು ಕಾಣ್ತಾ ಇಲ್ಲ ನಿಮಗೆ. ನಮ್ಮ ಕರ್ನಾಟಕದಲ್ಲಿ ಅತಿ ಉದ್ದದ ಬ್ರಿಡ್ಜು ಅಂದರೆ ಇದೇನೆ. 3.2 3.4 ಏನೋ ಮೀಟ್ರು, ಅಂದರೆ 3 ಕಿಲೋ 3.5, ನಿಯರ್ ಬೈ 3.5 ಕಿಲೋಮೀಟ್ರ್ ಹತ್ತತ್ರ ಬರುತ್ತೆ ಇದು. 3 ಕಿಲೋಮೀಟ್ರು 400 ಮೀಟ್ರು ಟೋಟಲ್. ಅಬ್ಬಾ, ಕಾರ್ನವ್ರೇನು ಮೇಲೇನೆ ಬರ್ತಾರೆ. 3.5 ಕಿಲೋಮೀಟ್ರ್ ಬ್ರಿಡ್ಜ್ ಇದು ಕಾಣ್ತಿರ್ಬೋದು. ಈ ಕಡೆ ಕೃಷ್ಣಾ ನದಿ ಮಹಾರಾಷ್ಟ್ರ ಕಡೆಯಿಂದ ನೀರು ಬರುತ್ತೆ. ಇದು ಈ ಕಡೆ ನಮ್ಮ ಆಲಮಟ್ಟಿ ಡ್ಯಾಮು ನಾರಾಯಣಪುರ ಆ ಕಡೆ ಹೋಗುತ್ತೆ. ನಿಮಗೆ ಇದರಲ್ಲಿ ಕಾಣ್ತಾ ಇರ್ಬೋದು, ನನಗಂತೂ ಕಾಣ್ತಾ ಇದೆ, ಕತ್ಲೆಯಲ್ಲಿ ಒಂದು ಸ್ವಲ್ಪ ಕಾಣ್ತಾ ಇದೆ. ಫುಲ್ಲು 3.5 ಕಿಲೋಮೀಟ್ರ್ ಅಗಲನೂ ನೀರೈತೆ. ನೀರು 3.5 ಕಿಲೋಮೀಟ್ರ್ ಅಗಲನೂ ನೀರೈತೆ ಅಂದರೆ ಅಲ್ಲಿಂದ ಇಲ್ಲಿ ಮೂಲೆವರೆಗೂ ನೀವು ಲೆಕ್ಕ ಮಾಡ್ಕೊಳ್ಳಿ ಎಷ್ಟು ನೀರಿರ್ಬೋದು ಅಂತ, ಎಷ್ಟು ನೀರಿರ್ಬೋದು. ಮತ್ತು ಇಲ್ಲಿಂದ ಡ್ಯಾಮ್ ಹೆಚ್ಚು ಕಮ್ಮಿ ಆಲಮಟ್ಟಿ ಡ್ಯಾಮು ತುಂಬಾ ಅಂದರೆ ತುಂಬ ಒಂದು 50-60 ಕಿಲೋಮೀಟ್ರ್ ದೂರದಲ್ಲೈತೆ. ಹಿಂಗೆ ಶಾರ್ಟ್ ಕಟ್ ಆದ್ರೂ ಯಾವ ಒಂದು 30-40 ಕಿಲೋಮೀಟ್ರ್ ದೂರದಲ್ಲೈತೆ. ಅಲ್ಲಿವರೆಗೂ ಈ ನೀರು ಹರ್ಕೊಂಡು ಹೋಗೈತೆ. ಇದು ಎಲ್ಲಿಂದ ಬಂದೈತೆ ಅಂದರೆ ಎಷ್ಟು ನೀರಿರ್ಬೋದು ನೋಡಿ. ಈ ಬ್ರಿಡ್ಜು ನಿಮಗೆ ಕರೆಕ್ಟಾಗಿ 3 ಕಿಲೋಮೀಟ್ರ್, 3 200, 3.5 ಕಿಲೋಮೀಟ್ರು ಎಷ್ಟು ನೀರಿರ್ಬೋದು ನೋಡಿ. ಇಲ್ಲೆಲ್ಲ ಕಾಣ್ತೈತಾ? ಆ ಲೈಟ್ ಬೆಳಕಿಗೆ ಇದು ಕಾಣ್ತೈತೆ ನೋಡಿ, ರಿಫ್ಲೆಕ್ಟ್.
ನೋಡಿ, ನೈಟೆಲ್ಲ ಗಾಡಿ ಓಡಿಸ್ಬೇಕಂದ್ರೆ ಟೈಮ್ ಇವಾಗ 4:30. ಗದಿಂಕೆರೆ ಕ್ರಾಸ್ ಬಂದಾಗ 3:45 ಏನಾಗಿತ್ತು, ಇವಾಗ 4:30 ಟೈಮು. ನೈಟೆಲ್ಲ ನಿದ್ದೆಗೆಟ್ಟು ಓಡಿಸ್ಬೇಕಂದ್ರೆ ಕೆಲವೊಬ್ರು ಮೆಸೇಜ್ ಹಾಕ್ತೀರ, ಅಣ್ಣ ನೀವು ಯಾವುದೇ ಹ್ಯಾಬಿಟ್ ಇಲ್ಲ ಅಂತೀರಾ, ಮತ್ತು ನೈಟೆಲ್ಲ ಗಾಡಿ ಹೆಂಗೆ ಓಡಿಸ್ತೀರಾ ಅಂತೇಳಿ ಸುಮಾರು ಜನ ಮೆಸೇಜ್ ಹಾಕಿದರು. ತುಂಬ ದಿನಗಳ ಹಿಂದೆ ರಿಪ್ಲೈ ಕೊಟ್ಟಿದ್ದಿಲ್ಲ ಅವ್ರಿಗೆಲ್ಲ, ಮರ್ತೋಗಿದ್ದೆ. ಏನಿಲ್ಲ, ಕೆಲವೊಬ್ರು ಏನು ಮಾಡ್ತಾರೆ, ನಿದ್ದೆಗೆಡ್ಬೇಕಂದ್ರೆ ವಿಮಲ್ ಹಾಕ್ತಾರೆ, ಕೆಲವೊಬ್ರು ಸಿಗರೇಟ್ ಸೇರ್ತಿರ್ತಾರೆ, ಕೆಲವೊಬ್ರು ಬೀಡಿ ಸೇರ್ತಿರ್ತಾರೆ, ಅನ್ಸು ಅದು ಇದು ಅಂತ ಒಬ್ಬೊಬ್ರು ಒಂಥರ ಹ್ಯಾಬಿಟ್ ಇರ್ತದೆ. ನಮಗಂತೂ ಯಾವ ಹ್ಯಾಬಿಟ್ ಇಲ್ಲ. ಒಂದು 60-70 ಕಿಲೋಮೀಟ್ರ್ 100 ಕಿಲೋಮೀಟ್ರಿಗೆ ಒಂದ್ಸರಿ ಟೀ ಕುಡಿತಿರ್ತೀವಿ. ಟೀ ಅಂತೂ ಕಂಪಲ್ಸರಿ ಟೀ ಕುಡಿತಾ ಇರ್ಬೇಕು ನಮಗೆ, ಅಷ್ಟೇ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಒಳ್ಳೆ ಸಾಂಗ್ಗಳು, ಹಳೇ ಸಾಂಗ್ಗಳು ಹಾಕ್ಕೊಂಡು ಸಾಂಗ್ ಕೇಳ್ಕೊಂಡು ಹೋಯ್ತಾ ಇರೋದಷ್ಟೇ ಕೆಲಸ ನಮಗೆ. ನಿದ್ದೆ ಕಂಟ್ರೋಲ್ ಆಗುತ್ತೆ. ಹಂಗೆ ಒಂದು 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 ಪಕ್ಷ ಅಕಸ್ಮಾತ್ ನಿದ್ದೆ ಬಂದರೆ ನೋಡಿ ಇಲ್ಲಿ ಸ್ನ್ಯಾಕ್ಸ್, ಇದು ಕಡಲೆ ಬೀಜ, ಅದು ಕಡಲೆ ಬೀಜ, ಇನ್ನು ಚಿಪ್ಸ್ ಇತ್ತು, ಎಲ್ಲ ಖಾಲಿ ಆಯಿತು. ಚಿಪ್ಸ್ ಇತ್ತು, ಎಲ್ಲ ಖಾಲಿ ಆಯಿತು. ಅದನ್ನು ತಿನ್ಕೊಂಡು ಓಡಿಸ್ತಾ ಇರೋದು. ಫೈನಲ್ ಆಗಿ ಬ್ರಿಡ್ಜು ಎಂಡು ಬಂದೇ ಬಿಟ್ವಿ. ಈ ಬ್ರಿಡ್ಜು ಎಲ್ಲಿಗೆ ಎಂಡು. ಈ ಕಡೆಲ್ಲ ಕಬ್ಬು ಸಿಕ್ಕಾಪಟ್ಟೆ ಬೆಳೀತಾ ಇರೋದು ಈ ನೀರಿರೋ ಕಾರಣದಿಂದ. ಈ ಸರೌಂಡಿಂಗೆಲ್ಲ ತುಂಬಾ ಬೆಳೀತಾರೆ ಕಬ್ಬು ಇಲ್ಲೆಲ್ಲ, ಯಾಕಂದರೆ ನೀರು ಇರೋದ್ರಿಂದ ಅಷ್ಟೇ. ಅವು ಇವು ತಿನ್ಕೊಂಡು ಗಾಡಿ ಓಡಿಸ್ತಾ ಇರೋದೇ ಅಷ್ಟೇ ಕೆಲಸ ನಮ್ಮದು. ನಮಗೆ ಅದು ನಿದ್ದೆಗೆಟ್ಟು ಗೆಟ್ಟು ಅಭ್ಯಾಸ ಆಗಿರೋದ್ರಿಂದ ಬೇಗ ನಿದ್ದೆ ಬರಲ್ಲ. ನೈಟೆಲ್ಲ ಗಾಡಿ ಓಡಿಸ್ಬಿಟ್ಟಂದ್ರೆ ನಿಗೆ ಹೋಗಿ ಮಲಗಿದ ನಿದ್ದೆ ಬಂದ್ಬಿಡ್ತವೆ. ಇವತ್ತು ನೈಟೆಲ್ಲ ಗಾಡಿ ಓಡಿಸ್ಲಿಲ್ಲ, ಹಗಲೆಲ್ಲ ಆರಾಮಾಗಿದ್ದೆ. ನೈಟ್ ಮಲಿಕೋಬೇಕಂದ್ರೆ ಸಡನ್ನಾಗಿ ನಿದ್ದೆ ಬರಲ್ಲ. ಆ ಥರ ನಿದ್ದೆ ಗೆಟ್ಟು ಗೆಟ್ಟು ಅಭ್ಯಾಸ ಆಗ್ಬಿಟ್ಟೈತಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡಿ, ಇದು UKP cross ಅಂತಾರೆ. NTPC ಅಂದರೆ ಆ ಕಡೆ ಪವರ್ ಟರ್ಮಿನಲ್ ಇದೆ ಕೂಡ್ಲಿಗಿಯಲ್ಲಿ ಅಲ್ಲಿ ಹೋಗುತ್ತೆ. ಈ ಬ್ರಿಡ್ಜ್ ಮೇಲೆ ಹೋದರೆ ನಾವು ಕೆಳಗೆ ಹೋಗ್ಬೇಕು. ನಿಮಗೆ ಮುತ್ಗಿ ಕ್ರಾಸು, ನಿಡಗುಂದಿ, ಮುದ್ದೆಬೇಳು, ಬಸವನ ಬಾಗೇವಾಡಿ ಹೋಗ್ಬೇಕಂದ್ರೆ ಅಲ್ಲಿ ಮೇಲೆ ಹೋಗಿ ಆ ಬ್ರಿಡ್ಜ್ ಮೇಲೆ ರೈಟ್ಗೆ ಹೋಗ್ಬೇಕು. ನಮ್ಮ ಕ್ಯಾಂಟ್ರುಗಳಿದ್ದಾಗ ಇಲ್ಲಿ ಈರುಳ್ಳಿ ಹೊಡಿಬೇಕಾದ್ರೆ ಈ ಬ್ರಿಡ್ಜ್ ಇರಲಿಲ್ಲ ಅವಾಗ. ಈ ಸರೌಂಡಿಂಗು ಸುತ್ತಮುತ್ತ ಈ ಕೋಲಾರ ಸರೌಂಡಿಂಗು, ಮುತ್ಗಿ ಕ್ರಾಸು, UKP cross, ಆಮೇಲೆ ಮಸೂತಿ, ಬಳೋತಿ ಅಂತ ತುಂಬಾ ತುಂಬ ಊರುಗಳವೆ. ಪ್ರತಿಯೊಂದು ಊರಾಗೂ ಈರುಳ್ಳಿ ತುಂಬ್ತಿದ್ದೆ ನಮ್ಮ ಕ್ಯಾಂಟ್ರ್ ಇದ್ದಾಗ. ಇದು ರೋಡ್ ನೋಡಿ ಹೆಂಗಿದೆ. ಆ ಬ್ರಿಡ್ಜ್ ಮೇಲೆ ರೈಟ್ಗೆ ಹೋಗ್ಬೇಕು. ಮುದ್ಗಿ ಕ್ರಾಸು, ಬಳತಿ, ತೆಲಗಿ ಅವೆಲ್ಲ ಆ ಕಡೆ ಹೋಗೋದು. ನಾವು ಸೀದಾ ಸೀದಾ ಹೋಯ್ತಾ ಇರೋದೆ.
ಸಿಕ್ಕಾಪಟ್ಟೆ ನಮ್ಮ ಗಾಡಿಗಳಲ್ಲಿ ಇದ್ದಾಗ ಬರೇ ಈ ಸರೌಂಡಿಂಗಿಂದ ಈರುಳ್ಳಿ ತುಂಬ್ತಾನೆ. ಅಂದರೆ ಈ ಸರೌಂಡಿಂಗ್ ಮಾತ್ರ ವರ್ಷ ಪೂರ್ತಿ ಈರುಳ್ಳಿ ಓಡ್ತಾನೆ ಇರ್ತತೆ. ಹೊಸ ಈರುಳ್ಳಿ, ಹಳೆ ಈರುಳ್ಳಿ ಅಂದ್ಕೊಂಡು ವರ್ಷ ಪೂರ್ತಿ ಈರುಳ್ಳಿ ಲೋಡ್ ಆಗ್ತಾನೇ ಇರ್ತವೆ. ಇಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ, ಈಗ ಬೆಳೆ ಬಂದಾಗ ದಪ್ಪ ಈರುಳ್ಳಿ ಎಲ್ಲ ತೆಗೆದು ಒಂಥರ ಗುಡ್ಸಲ್ ಥರ ನಿಧಾನ ಮಾಡ್ಕೊಂಡಿರ್ತಾರೆ, ಅಲ್ಲಿ ಇಟ್ಬಿಡ್ತಾರೆ. ಸಣ್ಣ ಪುಟ್ಟ ಈರುಳ್ಳಿ ಎಲ್ಲ ಮಾರ್ಬಿಡ್ತಾರೆ. ಅದೊಂದು ಸ್ವಲ್ಪ ಹಳೇದಾದ್ಮೇಲೆ ಈರುಳ್ಳಿನ, ಮಾಮೂಲಿ ಈರುಳ್ಳಿನ ಮಾರ್ತಿರ್ತಾರೆ. ಆ ಥರ ವರ್ಷ ಇಡೀ ನಿಮಗೆ ಈರುಳ್ಳಿ ಬೆಳೆ ಬರ್ತಾನೆ ಇರ್ತವೆ ಇಲ್ಲಿ. ವರ್ಷಕ್ಕೆ ಎರಡು ಬೆಳೆ ಆದ್ರೂ ವರ್ಷ ಇಡೀ ಈರುಳ್ಳಿ ಲೋಡ್ ಆಗ್ತಾನೇ ಇರ್ತವೆ. ಈ ಕೋಲಾರದಾಗಂತೂ ತುಂಬಾ ತುಂಬ ಪಾರ್ಟಿಗಳವ್ರೆ ಈ ಕೋಲಾರದಾಗೆ. ಕೋಲಾರ ಅಂದರೆ ನಮ್ಮ ಇದ್ರ ಕೋಲಾರ ಅನ್ಕೋಬೇಡ್ರಿ, ಯಾವುದು ಚಿಕ್ಕಬಳ್ಳಾಪುರ ಕೋಲಾರ ಅನ್ಕೋಬೇಡ್ರಿ, ನಮ್ಮ ಬೆಂಗಳೂರು ಹತ್ರ ಇರೋದು. ಇದು ಬಂದು ಬಿಜಾಪುರದ ಹತ್ರ ಇರುವ ಕೋಲಾರ. ಇನ್ನು ಎಷ್ಟು ಕಿಲೋಮೀಟ್ರ್ ಇದಪ್ಪ ಬಿಜಾಪುರ? 45 ಕಿಲೋಮೀಟ್ರ್ ಬಿಜಾಪುರ ಇನ್ನು. 45 ಕಿಲೋಮೀಟ್ರ್ ಬಿಜಾಪುರ, ಸೋಲಾಪುರ 150 ಕಿಲೋಮೀಟ್ರು. ಟೈಮು 4:30. 6 ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು, ಟೆನ್ಷನ್ ತಗೊಳಂಗಿಲ್ಲ. ಹೋಗೋಣ, ಬಿಜಾಪುರ ಹೋಗಿ ನೋಡೋಣ.